Guys, welcome back. Bigg Boss Kannada season ಹನ್ನೊಂದು ಇನ್ನು ಮುಗಿದು ಒಂದೆರಡು ತಿಂಗಳು ಕೂಡ ಆಗಿಲ್ಲ. ಸೊ ಹಾಗೆ ಒಂದು ಬೇಜಾರದ ಸಂಗತಿ ಕೂಡ ಇದೆ. ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಿಚ್ಚ ಬಾಸ್ರವರು ನಿರೂಪಣೆ ಮಾಡ್ತಾ ಇಲ್ಲ. ಸೊ ಇವಾಗ ಇನ್ನೊಂದು ಅಪ್ಡೇಟ್ ಎಲ್ಲ ಕಡೆ ಓಡಾಡ್ತಾ ಇದೆ, ಅಂದರೆ ವೈರಲ್ ಆಗ್ತಾ ಇದೆ. ತುಂಬ ಸೋಷಿಯಲ್ ಮೀಡಿಯಾಗಳಾಗಲಿ ಪೇಜ್ಗಳಾಗಲಿ ಒಂದು ಹೆಸರು ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆಯವರು ಹೋಸ್ಟ್ ಆಗಿ ನಮ್ಮ ರಮೇಶ್ ಅರವಿಂದ್ ಅವರು ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಇವರು ಬಂದರೂ ಕೂಡ ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಇವರು ಆಲ್ರೆಡಿ ಫೇಮಸ್ ಆಗಿರುವಂಥ ಒಂದು ಶೋ ವೀಕೆಂಡ್ ವಿತ್ ರಮೇಶ್ ಅಂತ ಅಷ್ಟು ಅದ್ದೂರಿಯಾದ ಒಂದು ಒಳ್ಳೆಯ ಶೋ ಅನ್ನು ನಡೆಸಿ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಬಂದರೆ ಅಂತೂ ಸಖತ್ತಾಗಿರುತ್ತೆ. ಆದರೆ ಒಂದು ಬೇಜಾರಂದ್ರೆ ನಮ್ಮ ಕಿಚ್ಚ ಬಾಸ್ನವರೇ ಇದ್ರೆ ಶೋಗೆ ಒಂದು ಕಳೆ. ಅವರ ಹೊರತಾಗಿ ಬೇರೆ ಯಾರನ್ನು ಕೂಡ ಅಲ್ಲಿ ಆ ಇದ್ರ ಜಾಗದಲ್ಲಿ ವಹಿಸ್ಕೊಳ್ಳಿಕ್ಕಾಗಲ್ಲ ಬಿಗ್ ಬಾಸ್ ಅನ್ನುವ ಒಂದು ವೇದಿಕೆ ಮೇಲೆ. ಸೊ ಈ ಬಿಗ್ ಬಾಸ್ ಹನ್ನೆರಡು ಸೀಸನ್ ಏನು ಬರುತ್ತೆ ನೆಕ್ಸ್ಟು ತುಂಬ ಬೋರಿಂಗ್ ಆಗಿರ್ಬೋದು, ಆಗಿರುತ್ತೆ ಕೆಲವೊಬ್ಬರಿಗೆ. ನಾವಂತೂ ಶನಿ ಸ್ಯಾಟರ್ಡೆ ಸಂಡೇ ಬಂದರೆ ನಮ್ಮ ಕಿಚ್ಚ ಬಾಸ್ನವರಿಗೋಸ್ಕರನೇ ವೇಟಿಂಗ್ ಮಾಡ್ತಾಯಿದ್ರು. ಯಾಕಂತ ಹೇಳಿದ್ರೆ ಅವರ ಮಾತುಗಳಾಗಲಿ, ಅವರ ಒಂದೊಂದು ಹೇಳುವ ಮೋಟಿವೇಶನ್ ಸ್ಪೀಚ್ ಆಗಲಿ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಬಿಗ್ ಬಾಸ್ ಹೊರತುಪಡಿಸಿ ಕೂಡ ನಿಜ ಜೀವನದಲ್ಲೂ ಕೂಡ ತುಂಬ ತುಂಬ ಜನರಿಗೆ ಹೆಲ್ಪ್ ಆಗಿದೆ ಅದರಿಂದ. ಸೊ ಹಾಗಾಗಿ ಸೊ ಅದೊಂದು ಬೇಜಾರಿದೆ ನಮ್ಮ ಕಿಚ್ಚ ಬಾಸ್ನವರು ಬಿಗ್ ಬಾಸ್ ಹನ್ನೆರಡರಿಂದ ಇಲ್ಲ ಅಂತ ಹೇಳ್ಕೊಂಡು. ಹಾಗಂತ ಹೇಳಿ ರಮೇಶ್ ಅರವಿಂದ್ ಅವರೇ ಫಿಕ್ಸ್ ಅಂತ ಹೇಳ್ಕೊಂಡು ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ. ಯಾಕಂದರೆ ತುಂಬ ವೈರಲ್ ನ್ಯೂಸ್ ಆಗ್ತಾ ಇದೆ ಅವರು, ಹೌದು. ಆದರೆ ಅವರು ಅಫಿಷಿಯಲ್ ಆಗಿ ಇನ್ನೂ ಯಾವುದೇ ಒಂದು ನಿರ್ಧಾರವನ್ನು ಹೇಳಲಿಲ್ಲ ನಮ್ಮ ರಮೇಶ್ ಅರವಿಂದ್ ಅವರು, ರಮೇಶ್ ಅರವಿಂದ್ ಸರ್ ಅವರು. ಸೊ ನೋಡಬೇಕಾಗತ್ತೆ ಏನು ಆಗತ್ತೆ ಮುಂದೆ ಅಂತ ಹೇಳ್ಕೊಂಡು. ಏನಾದರೂ ಅಪ್ಡೇಟ್ ಇದ್ದರೆ ತಿಳಿಸ್ತೇನೆ. ಸೊ ಇಷ್ಟು ಇವಾಗ ಸದ್ಯ ಓಡ್ ಓಡ್ತಾ ಇರುವಂಥ ಒಂದು ನ್ಯೂಸ್ ಗೈಸ್. ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ ಒಂದು ಅಪ್ಡೇಟ್. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಗೈಸ್. Love you all.